ಚೆನ್ನಾಗಿತ್ತು, ಸ್ಟೋರಿ ಎಲ್ಲ ಚೆನ್ನಾಗಿತ್ತು. ಆ, ಎಲ್ಲರೂ ಬಂದು ಮೂವಿ ನೋಡಿ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿತ್ತು, ಚೆನ್ನಾಗಿತ್ತು, ಚೆನ್ನಾಗಿತ್ತು. ಎಲ್ರದ್ದು ಚೆನ್ನಾಗಿತ್ತು. ಅಂಕಿತಾ, ಅಮರ್, ಶ್ರುತಿ ಎಲ್ರದ್ದು ಆಕ್ಟಿಂಗ್ ಚೆನ್ನಾಗಿತ್ತು. ಎಲ್ರು ಚೆನ್ನಾಗಿ ಮಾಡಿದ್ದಾರೆ.
Family entertainment.
ಹೊಸ್ದಾಗಿ ಬಂದಿದೆ, ಒಂಥರ ಮಾದರಿ ಆಗಿದೆ. ಬಟ್ ಈ ಸಿನಿಮಾದಲ್ಲಿ ಎಲ್ಲರೂ ತಪ್ಪು ಮಾಡ್ತಾರೆ, ಬಟ್ ಅದನ್ನು ಸರಿಪಡಿಸ್ಕೊಳ್ಳೋದೇ ಒಂದು ಸಂದೇಶ, ಸಮಾಜಕ್ಕೆ ಒಂದು ಸ- ಒಂದು ಒಳ್ಳೆ ಸಂದೇಶ ಇದೆ. ಸಿನಿಮಾದಲ್ಲಿ ಒಂದು ಅದ್ಭುತವಾಗಿ ಬಂದಿದೆ. ಪರಿಸರ ವಂಶವೃಕ್ಷ ಅಂತ ಒಂದಿದೆ, ಅದರಲ್ಲಿ ಸಂಬಂಧಪಟ್ಟಿದ್ದಕ್ಕೆ ಎಲ್ಲರೂ ಭಾಳ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ದೇವರಾಜು ಅದ್ಭುತವಾಗಿದೆ ಒಂದು ಅವರು ನಟನೆ. ಬಟ್ ಸಿನಿಮಾ ನೋಡೋ ಅಂಥದ್ದು. ತುಂಬ ಕೆಟ್ಟವರು ಒಳ್ಳೆಯವರು ಆಗ್ತಾರೆ ಒಂದು ಕಾರಣದಲ್ಲಿ ಈ ಸಿನಿಮಾ ಅದ್ಭುತವಾಗಿ ಚೆನ್ನಾಗಿ ಇಷ್ಟ ಆಯ್ತು ಈ ಸಿನಿಮಾ.
Super super super.
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಆಮೇಲೆ ಕ್ಯಾರೆಕ್ಟರ್ ಇಷ್ಟ ಆಯಿತು. ಅವರು ಇದ್ರ ಬಗ್ಗೆ ಮಾತಾಡಿದ್ರು, ಚೆನ್ನಾಗಿತ್ತು, ನೋಡ್ಬೋದು.
ಸಿನಿಮಾಟೋಗ್ರಫಿ, ಡೈರೆಕ್ಷನ್ ತುಂಬ ಚೆನ್ನಾಗಿದೆ. ಸಾಂಗ್ಸ್ ಎಲ್ಲ ಚೆನ್ನಾಗಿದೆ.
ಯಾವ ಕ್ಯಾರೆಕ್ಟರ್ ಇಷ್ಟ ಆಯ್ತು?
ಕ್ಯಾರೆಕ್ಟರ್ ಎಲ್ಲ ಶ್ರುತಿ ಶ್ರುತಿ ಕೃಷ್ಣ ಅವರ ಮೇಡಮ್ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ದೇವರಾಜ್ ಸರ್ ಎಲ್ಲ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಸಿನಿಮಾ ಚೆನ್ನಾಗಿದೆ, ಫ್ಯಾಮಿಲಿ ಎಂಟರ್ಟೈನಿಂಗ್ ಸಿನಿಮಾ.
ಒಂದು ಎನರ್ಜಿ ಇರ್ಬೋದು, ಆ ಫುಲ್ ಫಿಲಮಲ್ಲೂ ಎಲ್ಲೂ ಅವ್ರ ಫ್ಲೋ ಕಮ್ಮಿ ಮಾಡಲೇ ಇಲ್ಲ. ಅದು ಫೈಟಿಂಗಲ್ಲಾಗಿರ್ಬೋದು, ಆ್ಯಕ್ಷನ್ ಇದರಲ್ಲಾಗಿರ್ಬೋದು, ಮತ್ತು ಕಾಮಿಡಿ ಸೆನ್ಸಿಬಲ್ ಆಗಿ ಹ್ಯೂಮರಸ್ ಆಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಎಲ್ಲರ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ಎಲ್ಲರೂ ಫ್ಯಾಮಿಲಿ ನೋಡೋ ಮೂವಿ ಸರ್. ಮೂವಿ ನೋಡಿ ಕನ್ನಡ ಈ ಮೂವಿನ ಸಪೋರ್ಟ್ ಮಾಡಬೇಕು. ಹೊಸ ಪ್ರಯತ್ನ, ಹೊಸ ರೀತಿಯಾಗಿದೆ, ತುಂಬ ಚೆನ್ನಾಗಿದೆ. ಸೊ ಎಲ್ಲರೂ ಇದನ್ನು ಸಪೋರ್ಟ್ ಮಾಡ್ಬೇಕು sir. Family oriented sir. Each and every ಮೂಮೆಂಟಲ್ಲಿ ಎಲ್ಲೂ ಒಂದು ನಿಮಗೆ ಏನೋ ಒಂದು ಎಕ್ಸ್ಟ್ರಾ ಅಂತ ಕಾಣಿಸೋದೇ ಇಲ್ಲ. ಫುಲ್ ಫ್ಯಾಮಿಲಿ ಫ್ಯಾಮಿಲಿ ಕೂತ್ಕೊಂಡು ಈ ಮೂವಿ ನೋಡ್ಬೋದು ಸರ್. ಸೂಪರ್ ಆಗಿದೆ ಸರ್. ಅಂಕಿತಾ ಮೇಡಮ್ ಅವರು ಆ್ಯಕ್ಟಿಂಗು ಚೆನ್ನಾಗಿದೆ. ಶೈನ್ ಶೆಟ್ಟಿ ಅವ್ರ ಆ್ಯಕ್ಟಿಂಗ್ ಸೂಪರ್ ಆಗಿದೆ. ತುಂಬ ಸೆನ್ಸಿಬಲ್ ಆಗಿ ಹ್ಯೂಮರಸ್ ಆಗಿ ಮಾಡಿದ್ದಾರೆ. ಅವ್ರು ಯಾವುದೇ ಒಂದು ಇದರಲ್ಲೂ ಯಾ ಎಲ್ಲೂ ಮೂವಿ ನಿಮ್ಮ ನಿಮ್ಮನ್ನು out of the range out of the range ಕರ್ಕೊಂಡೇ ಹೋಗಲ್ಲ. ಅದನ್ನು ನೀವು ಮೂವಿನ ಇನ್ವಾಲ್ವ್ ಆಗಿ ನೋಡೋ ಥರ ಇದೆ sir.
Happy mood. Thank you so much.
Movie concept ತುಂಬಾನೇ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿತ್ತು, ಯೂನಿಕ್ ಆಗಿತ್ತು, ತುಂಬಾ ಎಂಜಾಯ್ ಮಾಡಿದೀವಿ. ಸಾರಿ, ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಕಾನ್ಸೆಪ್ಟ್ ಅಲ್ಲಿ ಬಂದಿದೆ. ಆಲ್ the very best ಅಂತ ಹೇಳಕ್ ಇಷ್ಟಪಡ್ತೀನಿ ಎಲ್ಲರಿಗೂ.
ನೋಡಿ, ಸಿನಿಮಾ ಥಿಯೇಟರ್ಗೆ ಬಂದು ನೋಡೋಂಥ ಮೂವಿ, ಓ ಟಿ ಟಿ ಕೈಬಿಡಿ. ದಯವಿಟ್ಟು ಬನ್ನಿ, ದಯವಿಟ್ಟು ಬನ್ನಿ, ದಯವಿಟ್ಟು ಬನ್ನಿ.
ಆರು ವರ್ಷದ ಮಗುವಿಂದ ಹಿಡಿದು ಅರವತ್ತು ವರ್ಷದ ಆಂಟಿವರೆಗೂ ಎಲ್ಲರೂ, ಅರವತ್ತು ವರ್ಷದ ಅಜ್ಜಿವರೆಗೂ ಎಲ್ಲರೂ ನೋಡ್ಬೋದು. ದಯವಿಟ್ಟು ಥಿಯೇಟ್ರಿಗೆ ಬಂದು ಮೂವಿ ನೋಡಿ. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳೆಲ್ಲ ಕೆಲಸಕ್ಕೆ ಹೋಗಿರ್ತಾರೆ, ವೀಕೆಂಡು ಸ್ಟ್ರೆಸ್ ರಿಲೀಫ್ ಮಾಡ್ಕೊಳ್ಳೋಕ್ಕೆ ದಯವಿಟ್ಟು ಆ, ನಮ್ಮ ಸಿನಿಮಾ ಜಸ್ಟ್ ಮ್ಯಾರಿಡಿಗೆ ಬರ್ಬೇಕು. Thank you, thank you.
Yes sir, just married ಈಗ ನೋಡ್ಕೊಂಡು ಬರ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಸರ್. ಮನ್ಸು ರಿಲ್ಯಾಕ್ಸ್ ಆಯ್ತು ಒಂಥರ. ಒಂದು ಹೊಸ ಕ್ಯೂಟ್ ಜೋಡಿ, ಈಗ ಕನ್ನಡ ಚಿತ್ರರಂಗಕ್ಕೆ ಕ್ಯೂಟ್ ಜೋಡಿ ಸಿಕ್ಕಿದೆ ಫಿಲಮಿಂದ. ಮತ್ತು ಇನ್ನೊಂದೇನಂದ್ರೆ, ಇವಾಗ ಏನಂದ್ರೆ ಕನ್ನಡ ಫಿಲಮ್ ನಾಡಲ್ಲಿ ಒಂದು ಚಾರ್ಮಿಂಗ್ ಹೀರೋಸ್ ಬೇಕು ಅಂತ ಇದಕ್ಕೆ ಶೈನ್ ಶೆಟ್ಟಿ ಅವ್ರು ಸಿಕ್ಕಿದ್ದಾರೆ. ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಒಂದು ಹ್ಯೂಮರಸ್ ಆಗಿ, ಸೆನ್ಸಿಬಲ್ ಆಗಿ, ಆ ಕಾಮಿಡಿ ಸೀನಲ್ಲಿ ಆಗಿರ್ಬೋದು, ಒಂದು ಇದ್ರ ಸೀನಲ್ಲಿ ಆಗಿರ್ಬೋದು, ಆ ತುಂಬ ಚೆನ್ನಾಗಿ ಎಕ್ಸ್ಪ್ರೆಷನ್ಸ್, ಫೇಶಿಯಲ್ ಎಕ್ಸ್ಪ್ರೆಷನ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. Super acting sir. Sir, ನಮ್ಮ ಶೈನ್ ಶೆಟ್ಟಿ ಆ್ಯಕ್ಟಿಂಗು ತುಂಬ ಇಷ್ಟ ಆಯಿತು. ಯಾಕಂತ ಹೇಳಿದ್ರೆ ಅವ್ರಿಗೆಲ್ಲ ಯಾವುದೇ ಪಾರ್ಟ್ ಕೊಟ್ಟರು ಅವರು ಇಂಥದ್ದು ಆಗಲ್ಲ ಅನ್ನೋದು ಅನ್ಸೋದೇ ಇಲ್ಲ ಅವರು ಅವ್ರಿಗೆ. ಅವ್ರ ಆ್ಯಕ್ಟಿಂಗ್ ನೋಡಿದ್ರೆ ಇಲ್ಲ ಸಣ್ಣ ಪುಟ್ಟ ಇದ್ರಲ್ಲಿ ಮಾ- ಏನು ಸಣ್ಣ ಪುಟ್ಟ ಪಾತ್ರಗಳು ಮಾಡ್ತಾಯಿದ್ರು, ಫುಲ್ ಟೈಮ್ ಹೀರೋ ಆಗಿ ಸತಿ ಇದ್ರಲ್ಲಿ ಮಾಡಿದ್ದಾರೆ. ಸೂಪರ್ ಸರ್. ಎಲ್ಲ ಈ ಫಿಲಮಲ್ಲಿ ಎಲ್ಲ ಇದೆ. ಒಂದು ಕಾಮಿಡಿ ಆಗಿರ್ಬೋದು, ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಆಗಿರ್ಬೋದು, ಒಂದು ಆ್ಯಕ್ಷನ್ ಎಲ್ಲ ಇದೆ. ಅದು ಫುಲ್ ಪ್ಯಾಕೇಜ್ ಫ್ಯಾಮಿಲಿ ಮೂವಿ. ಮತ್ತು ಒಂದೇ ಕ್ಯಾಟಗರಿಗೆ ಅಂತೇಳಿ ಅಲ್ಲ, full full package family movie. Super ಆಗಿ ಡೈರೆಕ್ಟ್ರು ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ. ಸೊ ಇಬ್ಬರು ಅಂಕಿತಾ ಅಮರು ಮತ್ತು ಶೈನ್ ಶೆಟ್ಟಿ ಆ್ಯಕ್ಟಿಂಗ್ ಸೂಪರ್ ಆಗಿದೆ.